ಹ್ಞೂ, ಏನರಮ್ಮ ಚೆನ್ನಾಗಿದ್ದೀರಾ? ಬಂದ್ರ ಊರಿಂದ? ಎಲ್ಲರೂ ಚೆನ್ನಾಗಿದ್ದಾರಾ ಊರಲ್ಲಿ, ಮನೆಯಲ್ಲಿ ಎಲ್ಲರೂ? ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ ಕಣಜ್ಜಿ, ಎಲ್ಲರೂ ಚೆನ್ನಾಗಿದ್ದಾರೆ ಮನೆಯಲ್ಲಿ. ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಗೀತಾ. ನೀವು ಇಲ್ದಿದ್ದಕ್ಕೆ ಬೇಜಾರಾಗ್ತಿತ್ತು ನೋಡು. ನಾವು ಈ ಕಡೆ ಹೋದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ, ಗೀತಾ ಅವ್ರು ಬಂದಿದ್ದಾರೋ ಇಲ್ವೋ ಅಂತ. ಈ ರೋಡಾಸಿ ಹೋಗ್ತಿದ್ವಲ್ಲ ಅಂಗಡಿಗೆ, ಅವಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ ನೋಡು, ಬಂದಿದ್ದಾರೋ ಇಲ್ವೋ ಅಂತ. ಹೌದಾ ಅಕ್ಕ, ಬೇಜಾರಾಗ್ತಿತ್ತ ಹಂಗಾದ್ರೆ? ನೋಡ್ಕೊಂಡು ಹೋಗ್ತಿದ್ರ ಪಾಪ ನಮ್ಮ ಮನೆ ಕಡೆ. ಕೆಲಸಕ್ಕೆ ಹೋಗೋಣವಾ ಇವತ್ತು ಹಂಗಾದ್ರೆ? ಹ್ಞೂ, ಹೋಗೋಣ ಕಣಕ್ಕ ಇವತ್ತು. ಹ್ಞೂ, ಇನ್ನೇನ್ರಮ್ಮ ಸಮಾಚಾರ? ಏನೂ ಇಲ್ಲ ಕಣಜ್ಜಿ, ನೀವೇ ಹೇಳಬೇಕು.
ಗೀತಾ, ಅಮ್ಮ ಅವರು ಫೋನ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ. ಹಲೋ ಅಮ್ಮ, ಹೇಳಮ್ಮ.
ಹ್ಞೂ, ಏನರಪ್ಪ ರಾಮ, ಹೋದ್ರೇನು? ಮನೆ ಹತ್ರ ಇದ್ದೀರೇನು? ಇನ್ನೂ ಬಸ್ ಸ್ಟ್ಯಾಂಡಲ್ಲಿ ಇದ್ದೀರೋ, ಎಲ್ಲಿದ್ದೀರಾ?
ಈಗ ತಾನೇ ಮನೆ ಹತ್ರ ಬಂದ್ವಿ ಕಣಮ್ಮ, ಇವಾಗ ಒಳಗಡೆ ಹೋಗಬೇಕು ನೋಡು.
ಹ್ಞೂ ಸರಿ, ಹೋದ್ರಾ ಹಂಗಾದರೆ? ಮನೆ ಹತ್ರ ಇದ್ದೀರಾ? ಹ್ಞೂ, ಇದು ಅಕ್ಕಿ ರಾಗಿ ಎಲ್ಲ ಮುಂದಿನ ಸಲ ಹಾಕ್ಕೊಂಡು ಹೋಗೋರಂತೆ ಬಿಡಿ. ಅಕ್ಕಿ ರಾಗಿ ಮುಂದಿನ ಸಲ ಬಂದಾಗ ಹಾಕ್ಕೊಂಡು ಹೋಗೋರಂತೆ, ಸರಿನಾ?
ಹ್ಞೂ ಸರಿ ಕಣಮ್ಮ.
ಸರಿ, ಇಡ್ತೀನಿ, ಹುಷಾರು.
ಹ್ಞೂ ಸರಿ ಕಣಮ್ಮ. ಅದೇ ಗೀತಾ, ಅಕ್ಕಿ ರಾಗಿ ಮುಂದಿನ ಸಲ ಹೋದಾಗ ತಗೊಂಡು ಬರಬೇಕಂತೆ, ಮುಂದಿನ ಸಲ ಹೋದಾಗ ಹಾಕ್ಕೊಡ್ತಾರಂತೆ, ತಗೊಂಡು ಬರಬೇಕಂತೆ. ಗೀತಾ, ಇವಾಗ 8 ಗಂಟೆ ಆಗಿಬಿಟ್ಟೈತೆ, ಮತ್ತೆ ಕೆಲ್ಸಕ್ಕೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಡುಗೆ ಮಾಡ್ಕೊತ ಕೂತ್ಕೊಂಡ್ರೆ. ಅದಕ್ಕೋಸ್ಕರ ನಾನು ಹೋಟ್ಲಿಗೆ ಹೋಗಿ ತೊಗೊಂಬರ್ತೀನಿ. ಇಡ್ಲಿ ತೊಗೊಂಬರ್ಲ ನಿನಗೆ? ಇಬ್ರಿಗೂ ಇಡ್ಲಿ ತೊಗೊಂಬರ್ತೀನಿ, ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗೋಣ. ಆಮೇಲೆ ಅಡುಗೆ ಮಾಡ್ಕೊತ ಕೂತ್ಕೊಂಡ್ರೆ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ಇವತ್ತೊಂದು ದಿನ ಹೋಟ್ಲಲ್ಲಿ ತೊಗೊಂಡು ಬರ್ತೀನಿ, ಸರಿನಾ? ಸಂಜೆ ಬಂದು ಬೇಕಾದರೆ ಏನಾದರೂ ಮಾಡಿಕೊಂಡ್ರೆ ಆಯಿತು, ಸರಿನಾ? ನಾನು ಹಂಗೆ ಹೋಗಿಬಿಟ್ಟು ಹೋಟ್ಲಿಗೆ ಇಡ್ಲಿ ತೊಗೊಂಬರ್ತೀನಿ ನನಗೂ ನಿನಗೂ. ಹಾಂ, ನೀನು ರೆಡಿ ಆಗು, ಸರಿನಾ?
ಹ್ಞೂ ಸರಿ ಕಣ್ರಿ. ಗೀತಮ್ಮ, ಥ್ರೂ ಬಸ್ಸಿಗೆ ಬಂದ್ರೇನು? ಬೇಗ ಬಂದುಬಿಟ್ಟಿದ್ದೀರಾ? ಹ್ಞೂ ಕಣಜ್ಜಿ, ಥ್ರೂ ಬಸ್ಗೆ ಬಂದ್ವಿ. ಅದೇ ಕೆಲ್ಸಕ್ಕೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಎದ್ಬಿಟ್ಟು ಬೇಗ ಥ್ರೂ ಬಸ್ಗೆ ಬಂದ್ವಿ ನೋಡು. ಅದಕ್ಕೆ ಇಷ್ಟು ಬೇಗ ಬಂದಿದ್ದೀವಿ. ಇವಾಗ ಕೆಲ್ಸಕ್ಕೆ ಹೋಗೋಣ ಕಣಕ್ಕ ರಾಧಕ್ಕ. ಹ್ಞೂ ಸರಿ, ಹೋಗೋಣ ಗೀತಾ, ನಾನು ರೆಡಿ ಆಗಿದ್ದೀನಿ. ಹಂಗೆ ಹೋಗ್ಬಿಟ್ಟು ತರೋದು ಅಷ್ಟೇ, ಬ್ಯಾಗು ಮತ್ತು ಬಾಕ್ಸು ತೊಗೊಂಡು ಬರ್ತೀನಿ ಅಷ್ಟೇ, ಇನ್ನೇನು ಇಲ್ಲ, ಎಲ್ಲ ರೆಡಿ ಆಗೈತೆ ಆವಾಗಲೇನು. ಏನಮ್ಮ ಸಮಾಚಾರ ಊರಲ್ಲಿ? ಏನೂ ಇಲ್ಲ ಅಜ್ಜಿ, ಎಲ್ಲರೂ ಚೆನ್ನಾಗಿದ್ರು ನೋಡು. ನಿಮ್ಮ ಅತ್ತೆಯವರು ಇನ್ನೂ ಹಂಗೇನೇನು? ಹೌದು ಕಣಜ್ಜಿ, ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಕೂತ್ಕೊಂಡ್ರು ಬೈತಾರೆ, ನಿಂತ್ಕೊಂಡ್ರು ಬೈತಾರೆ. ಅವ್ರದ್ದು ಏನು ಹೇಳ್ತೀಯ ಬಿಡಜ್ಜಿ ನಮಗೆ. ನಾನು ಫಸ್ಟ್ ಸ್ಯಾಲ್ರಿಯಲ್ಲಿ ಏನಾದರೂ ತಗೊಳ್ಳೋಣ ಅಂತಿದ್ದೆ, ಫಸ್ಟ್ ಸ್ಯಾಲ್ರಿ ಎಲ್ಲ ಖರ್ಚಾಗ್ಬಿಡ್ತು ಕಣಜ್ಜಿ. ಇವಾಗ ಏನು ಮಾಡೋದು, 1 ರೂಪಾಯಿ ಇಲ್ಲ ನೋಡು ನನ್ನ ಹತ್ರ ಅಂತನು. ರಾಧಕ್ಕ, ನಿಂದೆ ಮೇಲೂ ಕಣಕ್ಕ, ನೀನೇ ಪುಣ್ಯ ಮಾಡಿದೀಯ ನೋಡು. ನಂದು ನಮ್ಮ ಅತ್ತೆ ಹೆಂಗೆ ಬೈತಿರ್ತಾರೆ ಗೊತ್ತಾ? ಸುಮ್ಮ ಸುಮ್ಮನೆ ಬೈತಿರ್ತಾರೆ ಕಣಕ್ಕ. ಕುತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು ಅವ್ರಿಗಂತೂ. ಅವ್ರ ಮಗಳು ಮೊಮ್ಮಗಳು ಅವ್ರು ಮಾತ್ರ ಏನು ಮಾಡಿದ್ರು ಅವ್ರಿಗೆ ಸರಿ ಇರುತ್ತೆ, ನಾವು ಏನು ಮಾಡಿದ್ರು ಅದು ಸರಿಯಾಗಿ ಇರೋದಿಲ್ಲ ನೋಡು ಅವ್ರಿಗೆ. ಅಯ್ಯೋ, ಏನು ಅಂತ ಹೇಳೋದು ಕಣಜ್ಜಿ ಅವ್ರದ್ದು, ನನಗಂತೂ ಸಾಕಾಗೋಯ್ತು ನೋಡು ಸ್ವಲ್ಪ ದಿನಕ್ಕೇನೆ. ಅಲ್ಲ ಕಣಜ್ಜಿ, ಮಾತಾಡಿದ್ರೆ ಸಾಕು ಜಗಳ ಮಾಡ್ತೀಯಾ ಅಂತಾರೆ. ಮಾತಾಡೋದು ಬೇರೆ, ಜಗಳ ಮಾಡೋದು ಬೇರೆ ಅಲ್ವಾ? ಅಲ್ಲಿಗೇನು ಅವ್ರಿಗೆ ಮಾತಾಡಲೇಬಾರ್ದು, ಮಾತಾಡೋದೇ ತಪ್ಪು. ಸುಮ್ಮನಿದ್ರೆ ಮೂಗಿ ಅಂತಾರೆ, ಏನಾದರೂ ಮಾತಾಡಿದ್ರೆ ಜಗಳ ಮಾಡ್ತೀಯ ಅಂತಾರೆ. ಅವ್ರ ಹತ್ರ ನನಗಂತೂ ಸಾಕಾಗೋಗೈತೆ ಕಣಜ್ಜಿ, ಏನು ಮಾಡೋದು ಅಂತ. ರಾಧಕ್ಕ, ನೀನಂತೂ ತುಂಬ ಪುಣ್ಯ ಮಾಡಿದೀಯ ನೋಡಕ್ಕ, ನಿಮ್ಮ ಮಾಮನ ಮದುವೆ ಮಾಡ್ಕೊಂಬಿಟ್ಟು.
ಅಜ್ಜಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ ನಿನ್ನ, ಬೈಯೋದೇ ಇಲ್ಲ ಅಲ್ವೇನಕ್ಕ ನಿನ್ನನ್ನು? ಚೆನ್ನಾಗಿ ಇರ್ತೀರ ನೀವಿಬ್ಬರೂ, ಎಷ್ಟು ಚೆನ್ನಾಗಿರ್ತೀರ ನೋಡು. ನನಗಂತೂ ತುಂಬ ಖುಷಿ ಆಗುತ್ತೆ ನಿಮ್ಮಿಬ್ಬರನ್ನು. ಇನ್ನೇನಮ್ಮ ಹಂಗಾದ್ರೆ? ಹಂಗೇನು ಹಂಗಾದ್ರೆ ಹಂಗೆಲ್ಲ ಮಾತಾಡ್ತಾರೇನು ಊರಲ್ಲಿ? ಹೌದು ಕಣಜ್ಜಿ, ಇನ್ನೂ ಕೇಳ್ತೀಯಾ? ಅಲ್ಲ ಕಣಜ್ಜಿ, ಊರಿಗೆ ಹೋದರೆ ನಾನೊಬ್ಬಳೇ ಒಂದು, ಅವರೆಲ್ಲ ಒಂದು ಕಣಜ್ಜಿ. ನನ್ನ ಪಕ್ಕ ಕುತ್ಕೊಳ್ಳೋಕ್ಕೂ ಬಿಡಲ್ಲ ಕಣಜ್ಜಿ ರಾಮ ಅವ್ರನ್ನ. ಬಾರೋ ರಾಮ ಬಾ, ನಿಮ್ಮ ಅಕ್ಕನ ಪಕ್ಕ ಕುತ್ಕೋ ಬಾ ಅಂತಾರೆ. ನನ್ನ ಕಡೆ ಬಂದು ಕುತ್ಕೊಳ್ಳೋಕೆ ಹೋದರು ರಾಮ ಅವರು ಅವತ್ತು. ಏ ಹಂಗಂತಾರೆ ನಮ್ಮತ್ತೆ, ಬಾಪ ರಾಮ ಬಾ, ಅಕ್ಕನ ಪಕ್ಕ ಕುತ್ಕೋ ಬಾ ಅಂತಾರೆ ಕಣಜ್ಜಿ. ನನ್ನ ಪಕ್ಕ ಕುತ್ಕೊಳ್ಳೋಕ್ಕೂ ಬಿಡಲ್ಲ ನೋಡಜ್ಜಿ ಅವರು. ಅಲ್ಲಿಗೆ ಹೋದರೆ ನನಗಂತೂ ಬೇಜಾರಾಗುತ್ತೆ ಕಣಜ್ಜಿ. ಅವರೆಲ್ಲ ಒಂದು, ನಾನೊಬ್ಬಳೇ ಒಂದು, ನನಗೆ ಯಾರೂ ಇಲ್ವೇನೋ ಅನಿಸ್ಬಿಡುತ್ತೆ. ನನಗಂತೂ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಕಣಜ್ಜಿ ಆ ಊರಿಗೆ ಹೋದರೆ. ಅಲ್ಲ ಕಣಜ್ಜಿ, ನಾವು ಇನ್ನೂ ಮೊನ್ನೆ ಮೊನ್ನೆ ಸೇರ್ಕೊಂಡಿದ್ದೀವಿ ಕೆಲಸಕ್ಕೆ, ಮನೆಗೆ ಇನ್ನೂ ಏನೂ ತಂದ್ಕೊಂಡಿಲ್ಲ, ಏನೂ ಇಲ್ಲ, ಸಾಮಾನುಗಳು ಪಾತ್ರೆಗಳು ಎಲ್ಲನೂ. ಅವ್ರಿಗೆ ನಿಮ್ಮ ಅಕ್ಕನ ಮಗಳದು ಮದುವೆ ಮಾಡಿರಿ, ನಿಮ್ಮ ಅಕ್ಕನಿಗೆ ಮನೆ ಕಟ್ಕೊಡ್ರಿ ನೀವೇನು ಅಂತ ಹೇಳ್ತಾ ಇದ್ದಾರೆ. ಅದು ಚೌಟ್ರಿಯಲ್ಲಿ ಮದುವೆ ಮಾಡಿಕೊಡ್ಬೇಕಂತೆ ಅವ್ರ ಅಕ್ಕನ ಮಗಳದು. ನಮ್ಮದು ಯಾರು ನೋಡ್ಕೋತಾರೆ ಅಜ್ಜಿ? ನಾವು ಬಾಡಿಗೆ ಕಟ್ಟಬೇಕು, ನಮ್ಮದು ಅವ್ರು ಕಟ್ತಾರೆ ಬಾಡಿಗೆ, ನಮ್ದು ಯಾರು ನೋಡ್ಕೋತಾರೆ? ಅವ್ರದ್ದು ನಾವು ನೋಡಿಕೊಂಡ್ರೆ ಹೆಂಗೆ ಮಾತಾಡ್ತಾರ ಕಣಜ್ಜಿ, ಒಂದು ಸ್ವಲ್ಪನಾದರೂ ಇದೇ ಇಲ್ಲ ನೋಡು. ಅಲ್ಲ, ಓದಿದರೆ ನಾವು ಏನು ಮಾತಾಡಬಾರ್ದಂತೆ, ಅವ್ರದ್ದು ನೋಡ್ಕೊತ ಕೂತ್ಕೊಂಡ್ರೆ ನಮ್ದು ಯಾರು ನೋಡ್ತಾರೆ? ರಾಧಕ್ಕ, ಈ ವಿಷಯದಲ್ಲಿ ಮಾತ್ರ ನೀನು ತುಂಬ ಪುಣ್ಯ ಮಾಡಿದ್ದೆ ಕಣಕ್ಕ, ನಿನಗೆ ಈ ಥರದ್ದು ಚಿಂತೆನೇ ಇಲ್ಲ ನೋಡು. ನಿಜವಾಗ್ಲೂ ನೀನು ಅದೃಷ್ಟವಂತೆ ಕಣಕ್ಕ. ಹೌದು ಕಣಮ್ಮಿ, ಈ ವಿಷಯದಲ್ಲಿ ನಾನು ಅದೃಷ್ಟವಂತೇನೆ. ಆದರೆ ಬೇರೆ ಬೇರೆ ತೊಂದರೆಗಳು ಇರ್ತಾವಲ್ವ ಮನುಷ್ಯ ಅಂದಮೇಲೆ, ಏನು ಮಾಡೋದಕ್ಕಾಗೋದಿಲ್ಲ ನೋಡು. ಒಬ್ಬೊಬ್ರಿಗೆ ಒಂದೊಂದು ತೊಂದರೆ ಇರ್ತವೆ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಕಣಮ್ಮಿ, ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಹೌದೇನಮ್ಮ, ಹಂಗೆಲ್ಲ ಮಾತಾಡಿದ್ರೆ ನಂಗಾದ್ರೆ ನಿಮ್ಮತ್ತೆ ಯಾಕೆ ಅವರಪ್ಪ ಅವರಮ್ಮ ಮಾಡ್ತಾರೆ ಬಿಡು ಮಗಳಿಗೆ ಮದುವೆ, ನೀವ್ಯಾಕೆ ಮಾಡಬೇಕಂತೆ? ಇವರು ತವ್ರ ಮನೇಲಿ ಬಂದು ಇರೋದಕ್ಕೆ ಅವರಪ್ಪ ಈ ಕಡೆ ಬರೋದೇ ಇಲ್ಲ ನೋಡು. ಅದೇ ಊರಲ್ಲೇ ಇದ್ರೂ ಇವರು ಸರಿಯಾಗಿ ಕೇರ್ ಮಾಡೋದಿಲ್ಲ ಅವ್ರನ್ನ, ಅದಕ್ಕೋಸ್ಕರ ಅವರು ಅಲ್ಲೇ ತಿಂದ್ಬಿಟ್ಟು ಅಲ್ಲೇ ಇರ್ತಾರೆ. ಇವ್ರ ತವ್ರ ಮನೆಯಲ್ಲಿ ಇವರು ಸಂತೋಷ ಇವ್ರು ನೋಡ್ಕೊತಾರೆ, ಅದಕ್ಕೋಸ್ಕರ ಅವ್ರು ಬರೋದೇ ಇಲ್ಲ ಈ ಕಡೆ. ಬಂದರೂ ಕೇರ್ ಮಾಡೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರು ಬರೋದಿಲ್ಲ ಈ ಕಡೆ ಅಷ್ಟೇ. ಏನು ಮಾಡಬೇಕು ಕಣಜ್ಜಿ? ನೋಡಜ್ಜಿ, ಈ ಥರ ಐತೆ ಕಣಜ್ಜಿ ಪ್ರಾಬ್ಲಮ್ಮು, ಏನು ಮಾಡಬೇಕೋ ಏನೋ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಕಣಜ್ಜಿ. ನೀನೇ ಹೇಳಬೇಕು ಕಣಜ್ಜಿ, ಇದಕ್ಕೆಲ್ಲ ಪರಿಹಾರನ ನೀನೇ ಹೇಳಬೇಕು ನೋಡು. ಇದನ್ನೆಲ್ಲ ನೀನೇ ಸಾಲ್ವ್ ಮಾಡಬೇಕು ನೋಡು, ಯಾವ ಥರ ಏನು ಮಾಡಬೇಕು ಅಂತ ನೀನೇ ಹೇಳ್ಕೊಡ್ಬೇಕು ಕಣಜ್ಜಿ ನಮಗೆ. ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ಇವಾಗ ಸಂಸಾರದ್ದೆಲ್ಲ ಕಲಿತಾ ಇದ್ದೀವಿ, ಒಳ್ಳೆಯದು ಕೆಟ್ಟದ್ದು ಕಷ್ಟ ಸುಖ ನಮಗೇನು ಗೊತ್ತು ಬೇರೆ ಇಲ್ಲ, ಏನು ಮಾಡೋದು? ನಮ್ಮ ಅಮ್ಮ ಅವ್ರಿಗೆ ಹೇಳೋದಕ್ಕೂ ಆಗೋದಿಲ್ಲ ಕಣಜ್ಜಿ, ಅವ್ರ ಕೆಲಸದಲ್ಲ ಅವ್ರು ಇರ್ತಾರೆ. ನೀನು ಸುಮ್ಮನಿರಮ್ಮ, ಸ್ವಲ್ಪ ದಿನ ಸುಮ್ಮನಿರಮ್ಮ ಅಂತಾರೆ, ಹೇಳಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತಾರೆ. ಏನು ಮಾಡೋದು ಕಣಜ್ಜಿ, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ.
ಏನು ಮಾಡ್ತೀಯ ನೋಡಮ್ಮ, ಯೋಚನೆ ಮಾಡು, ಆಲೋಚನೆ ಮಾಡು. ನೀನು ರಾಮನಿಗೆ ಹೇಳ್ಬೇಕು ಕಣಮ್ಮ, ಅರ್ಥ ಆಗೋ ಥರ ಹೇಳ್ಬೇಕು ಅಷ್ಟೇ ಕಣಮ್ಮ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ನೋಡು. ಯಾವ ಥರ ಹೇಳಬೇಕು ಕಣಜ್ಜಿ ಅದೇ ಗೊತ್ತಾಗ್ತಾ ಇಲ್ಲ ನೋಡು. ನೇರವಾಗಿ ಹೇಳಿದ್ರೆ ಓ ನೋಡು ಹೆಂಗೆ ಕೊಡಬೇಡ ಅಂತಾಳೆ, ಹಂಗೆ ಹಿಂಗೆ ನಮ್ಮವ್ರಿಗೆ ಬೇಡವಾ, ನಮ್ಮವ್ರು ಕೊಡೋದು ಬೇಡವಾ, ನಮ್ಮವ್ರು ನೋಡ್ಕೊಳ್ಳೋದು ಬೇಡವಾ ಅಂದರೆ ಮತ್ತೆ ಚೆನ್ನಾಗಿರೋದಿಲ್ಲ ಅಲ್ವಾ ಅಜ್ಜಿ? ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಷ್ಟೇ. ಒಂದೊಂದೊಂದೊಂದೇ ಹೇಳಿ ಅರ್ಥ ಮಾಡಿಸು ಅಷ್ಟೇ ರಾಮನಿಗೆ. ಹೇಳ್ಬಿಟ್ಟು ಅರ್ಥ ಮಾಡಿಸ್ಬೇಕು ಒಂದೊಂದೊಂದೊಂದೇನು. ಹೋಗ್ತಾ ಹೋಗ್ತಾ ಅವನೇ ಅರ್ಥ ಮಾಡ್ಕೋತಾನೆ ಬಿಡು. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಏನು ಮಾಡೋದಕ್ಕಾಗೋದಿಲ್ಲ, ಸುಮ್ಮನಿರು. ಹೋಗಲಿ ಬಿಡಜ್ಜಿ, ನಮ್ಮ ಕಷ್ಟ ಎಲ್ಲ ನಿಮ್ಗೆ ಹೇಳ್ಕೊಂಡು ಪಾಪ ನಿಮಗೆಲ್ಲ ತೊಂದರೆ ಕೊಟ್ಬಿಟ್ಟೆ ನಾನು. ಹೋಗಲಿ ಬಿಡಿ. ಆಯ್ತೇನು ತಿಂಡಿ? ತಿಂಡಿ ತಿಂದ್ರೇನು? ಹ್ಞೂ ಕಣಮ್ಮ, ನಮ್ದು ಆಯಿತು ತಿಂಡಿ ನೋಡು. ನೀವೇನು ತಿಂದಿಲ್ವೇನು ಹಂಗಾದ್ರೆ? ಇವಾಗ ಹೋಟ್ಲಲ್ಲಿ ತರೋದಕ್ಕೆ ಹೋಗಿದ್ದಾನೆ ರಾಮ. ಸರಿ ಬಿಡಮ್ಮ, ಪಾಪ ಸುಸ್ತಾಯ್ತೇನೋ ಬಸ್ಸಲ್ಲಿ ಬಂದು ಅಲ್ವಾ? ಹ್ಞೂ ಕಣಜ್ಜಿ, ಇನ್ನೂ ಹೇಳ್ತೀಯ ಸುಸ್ತು ಅಂತೀಯ. ಅವತ್ತಂತೂ ಹೋಗ್ಬೇಕಾದ್ರೆ ತಲೆ ಸುತ್ತಬಿಟ್ಟು ಬಿದ್ದೇ ಬಿಟ್ಟಿದ್ದೆ ನೋಡು. ತಲೆ ಸುತ್ತು ಬಿದ್ದುಬಿಟ್ಟಿದ್ದೇನು? ಯಾಕಮ್ಮ ತಲೆ ಸುತ್ತು ಬರುತ್ತೆ ನಿನಗೆ ಬಸ್ಸಲ್ಲಿ ಹೋದರೆ? ನೀನು ಅದೇ ಥರ ಯೋಚನೆ ಮಾಡ್ತಾ ಇರಬಾರ್ದು ಕಣಮ್ಮ. ತಲೆ ಸುತ್ತು ಬರುತ್ತೆ, ತಲೆ ಸುತ್ತು ಬರುತ್ತೆ, ಬಸ್ಸಲ್ಲಿ ಹೋದರೆ ವಾಮಿಟ್ ಬರುತ್ತೆ ಅಂತ ಅಂದೆ ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ಅದೇ ಥರ ಆಗುತ್ತೆ ಅಷ್ಟೇನು. ನನಗೇನು ಆಗೋದಿಲ್ಲ, ನನಗೇನು ಆಗೋದಿಲ್ಲ ಅಂತ ಧೈರ್ಯವಾಗಿ ಹೋದರೆ ಏನೂ ಆಗೋದಿಲ್ಲ ನೋಡು. ತಲೆ ಸುತ್ತು ಬರೋದಿಲ್ಲ, ವಾಮಿಟು ಬರೋದಿಲ್ಲ. ನೀನು ಅದನ್ನೇ ಇದು ಮಾಡ್ತಾಯಿದ್ರೆ ಅದೇ ಥರ ಆಗುತ್ತೆ ಅಷ್ಟೇ. ಮುಕ್ಕಣಜ್ಜಿನ ರೂಢಿ ಮಾಡ್ಕೋಬೇಕು ನೋಡು. ಏನೂ ಆಗೋದಿಲ್ಲ, ನನಗೇನೂ ಆಗೋದಿಲ್ಲ ಅಂತ ಧೈರ್ಯವಾಗಿ ಹೋಗಬೇಕು, ಅವಾಗ ಏನೂ ಆಗೋದಿಲ್ಲ. ಅಯ್ಯೋ ತಲೆ ಸುತ್ತು ಬರುತ್ತೆ, ಅಯ್ಯೋ ವಾಮಿಟ್ ಬರುತ್ತೆ ಅಂದರೆ ಅಂತ ಇದ್ದರೆ ಹಂಗೇ ಆಗುತ್ತೆ ಅಲ್ವಾ? ಅದು ನಿಜ. ಗೀತಾ, ನಾಳೆ ಮಂಗಳವಾರ ಅಲ್ವಾ, ಹೋಗೋಣವಾ ಪೂಜೆಗೆ? ಹುತ್ತದ ಪೂಜೆ ಮಾಡ್ಕೊಂಬರೋಕ್ಕೆ? ಮುಕ್ಕಣಕ್ಕ ಹೋಗೋಣ, ಮಂಗಳವಾರ ಮಂಗಳವಾರ ಹೋಗೋಣ. ನಾಳೆ ಹೋಗ್ಬಿಟ್ಟು ಬರೋಣ ಬಿಡು. ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಹೋದ್ವಾರದ ಥರ ಅಜ್ಜಿನೂ ಕರ್ಕೊಂಡು ಹೋಗೋಣ, ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ. ಮಂಗಳವಾರ ಮಂಗಳವಾರ ಹೋಗ್ಬೇಕು ಕಣಕ್ಕ, ಒಳ್ಳೇದಾಗುತ್ತೆ. ನಮ್ಮನ್ನು ದೇವ್ರು ಮಾತ್ರ ನೋಡು ಕಾಪಾಡೋದು, ದೇವ್ರು ಮಾತ್ರನೇ ನಮ್ಮನ್ನು ಕಾಪಾಡೋದು. ಇನ್ಯಾರೂ ನಮ್ಗೆ ಆಗೋದಿಲ್ಲ ಕಣಕ್ಕ, ಯಾರಿಗ್ಯಾರೂ ಆಗೋದಿಲ್ಲ ನೋಡು. ದೇವ್ರು ಮಾತ್ರನೇ ಕಾಪಾಡೋದು ನಮ್ಮನ್ನು. ಅದಕ್ಕೆ ಎಷ್ಟು ಕಷ್ಟ ಇದ್ರೂ ದೇವರು ಇದ್ದಾನೆ ಅಂತ ಒಂದು ನಂಬಿಕೆ ಮೇಲೆ ಜನಗಳು ಬದುಕ್ತಾ ಇರ್ತಾರೆ ಅಲ್ವೇನಜ್ಜಿ? ಹ್ಞೂ ಕಣಮ್ಮ, ಏನೇ ಕಷ್ಟ ಬಂದ್ರೂ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಬದುಕ್ತಾ ಇರ್ತಾರೆ ಜನಗಳು ಪಾಪ. ಇನ್ನೂ ಎಷ್ಟೆಷ್ಟು ಇನ್ನೂ ಬೇರೆ ಬೇರೆ ಕಷ್ಟಗಳು ಇರ್ತವೆ ಕಣಮ್ಮ ಪಾಪ. ದೊಡ್ಡ ದೊಡ್ಡ ಕಷ್ಟಗಳೆಲ್ಲ ಇರ್ತಾರೆ, ಇರೋರು ಇರ್ತಾರೆ ನೋಡು. ಹ್ಞೂ ಕಣಜ್ಜಿ, ನಮ್ಮ ಕಷ್ಟ ನಮಗೆ ದೊಡ್ಡದು ಅಂತ ನಾವಿರ್ತೀವಿ. ಇನ್ನೂ ದೊಡ್ಡ ದೊಡ್ಡ ಕಷ್ಟಗಳು ಇರ್ತಾವಲ್ವ ಒಬ್ಬೊಬ್ರಿಗೆ ಪಾಪ, ಏನೂ ಮಾಡೋದಕ್ಕಾಗೋದಿಲ್ಲ ನೋಡು. ಹಂಗೆ ಜೀವನ ಮಾಡ್ಕೊಂಡು ಹೋಗ್ತಿರ್ತಾರಲ್ವ ಪಾಪ. ಹ್ಞೂ ಕಣಮ್ಮ, ಹಂಗೆ ಜೀವನ ಮಾಡ್ಕೊಂಡು ಹೋಗ್ತಿರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ ನೋಡು. ನೀವಂತೂ ಊರಿಗೆ ಹೋದಾಗ ನಮಗೆ ಬೇಜಾರಾಯಿತು ಕಣಮ್ಮ ಗೀತಾ. ನೀವು ಯಾವಾಗಾದರೂ ನಾವು ಬರ್ತಿದ್ವಿ ಹಂಗೆ, ನೀವು ಯಾವಾಗಾದ್ರೂ ಹಂಗೆ ಬರ್ತಿದ್ರಿ ಅಲ್ವಾ? ನೀವು ಬಂದಾಗಿಂದ ಈ ಮನೆಗೆ ನಮಗಂತೂ ನೀವು ಊರಿಗೆ ಹೋದಾಗ ತುಂಬ ಬೇಜಾರಾಯಿತು ನೋಡು. ಈ ಕಡೆ ಹೋದಾಗೆಲ್ಲ ನೋಡ್ಕೊಂಡು ಹೋಗೋದು, ಗೀತಾ ಅವ್ರು ಇದ್ದಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ ಅಂತ. ಹಿಂಗೆ ಅಂಗಡಿಗೆ ಹೋಗ್ತಿದ್ವಲ್ಲ, ಈ ರೋಡಿಂದನೇ ಅಲ್ವಾ ಅಂಗಡಿಗೆ ಹೋಗೋದು, ನೋಡ್ಕೊಂಡು ಹೋಗ್ತಾ ಇದ್ವಿ. ಗೀತಾ ಅವ್ರು ಇನ್ನೂ ಬಂದಿಲ್ವಲ್ಲ, ಗೀತಾ ಅವ್ರು ಇದ್ದಿದ್ರೆ ಮಾತಾಡಿಸ್ತಿದ್ವಲ್ಲ ಹಂಗೆ, ಊಟ ಆಯಿತಾ ತಿಂಡಿ ಆಯಿತಾ ಅಂತ.
ಅಂತ ನಿಮ್ಮ ನಿಮ್ಮ ಮನೆ ಕಡೆ ನೋಡ್ದಂಗೆಲ್ಲ ಜ್ಞಾಪಕ ಬರ್ತಿದ್ರಿ ಕಣಮ್ಮ ನೀವು. ಹೌದಾ ಅಜ್ಜಿ? ನಮ್ಮ ಮನೆ ಕಡೆ ನೋಡ್ದಾಗೆಲ್ಲ ನಮ್ಮನ್ನು ಜ್ಞಾಪಿಸ್ಕೊತಿದ್ರಿ ಹಂಗಾದ್ರೆ? ಪಾಪ ನೋಡು ನೋಡಜ್ಜಿ, ನೀವು ಯಾರೋ ನಾವ್ಯಾರೋ, ನಮ್ಮನ್ನು ಇಷ್ಟೊಂದು ಪ್ರೀತಿಯಿಂದ ನಮ್ಮನ್ನು ಜ್ಞಾಪಿಸ್ಕೊತೀರಾ, ನೆನೆಸ್ಕೊತೀರಾ ಪಾಪ ನೀವು. ಅಂಥದ್ರಲ್ಲಿ ನಮ್ಮವರೇ ನಮ್ಮನ್ನು ಬೈತಿರ್ತಾರೆ, ನೀವು ಮಾತ್ರ ಎಷ್ಟು ಚೆನ್ನಾಗಿ ಮಾತಾಡಿಸ್ತೀರ ನಮ್ಮನ್ನು ಅಲ್ವಾ? ಮಾತಾಡ್ಸೋದ್ರಲ್ಲಿ ಏನೈತೆ ಬಿಡಮ್ಮ ಗೀತಮ್ಮ, ನಾವೇನು ಇಲ್ಲೇ ಇರ್ತೀವ ಶಾಶ್ವತವಾಗಿ? ಇವತ್ತಿರೋರು ನಾಳೆ ಇರೋದಿಲ್ಲ ಅಲ್ವಾ? ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ಬೇಕು. ನಾವೇನು ನೆತ್ತಿ ಮೇಲೆ ಹಾಕ್ಕೊಂಡು ಹೋಗ್ತೀವ ಹೋಗವಾಗ? ಏನೂ ನೆತ್ತಿ ಮೇಲೆ ಹಾಕ್ಕೊಂಡು ಹೋಗೋದಿಲ್ಲ ನೋಡು. ನಾವು ಮಾಡಿರೋದು ಒಳ್ಳೇದು, ಅದೇ ನಮ್ಮ ಜೊತೇಲಿ ಬರೋದು. ಒಳ್ಳೇದು ಕೆಟ್ಟದ್ದು ದೇವರು ನೋಡ್ತಿರ್ತಾನೆ ಕಣಮ್ಮ. ಹ್ಞೂ ಅಜ್ಜಿ, ನೀವು ಹೇಳೋದು ನಿಜ ನೋಡು. ಒಳ್ಳೇದು ಮಾಡ್ತಾ ಇದ್ರೆ ಲಾಸ್ಟ್ಗಾದರೂ ನಮ್ಗೆ ಒಳ್ಳೇದಾಗುತ್ತೆ ಬಿಡಜ್ಜಿ, ಅಲ್ವೇನಜ್ಜಿ? ಹ್ಞೂ ಕಣಮ್ಮ, ಒಳ್ಳೇದೇ ಮಾಡ್ತಾ ಇರಬೇಕು. ಒಳ್ಳೇದು ಯಾವತ್ತಿದ್ರೂ ಒಳ್ಳೇದೇ, ಕೆಟ್ಟದ್ದು ಯಾವತ್ತಿದ್ರೂ ಕೆಟ್ಟದ್ದೇ ಕಣಮ್ಮ. ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಹೋಗ್ಬಾರ್ದು, ಯಾರಿಗಾದ್ರೂ ಏನಾದರೂ ಚೆನ್ನಾಗಿರೋದಿಲ್ಲ ನೋಡು. ಒಳ್ಳೇದೇ ಮಾಡ್ತಾಯಿದ್ರೆ ಲಾಸ್ಟಿಗಾದರೂ ನಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.